ಗುಡ್ ಮಾರ್ನಿಂಗ್ ಗೈಸ್ ಎಲ್ರಿಗೂ ಕೂಡ. ಸೊ ಎಲ್ಲರೂ ಕೂಡ ಇವಾಗ ಎದ್ದಿದ್ದೀರಾ, ಎಲ್ಲ ರೆಡಿ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಕೆಲವರು ಮಲ್ಕೊಂಡು ಈ ಒಂದು ವಿಡಿಯೋ ನೋಡ್ತಾ ಇರ್ತೀರಾ. ಸೊ ಹೆಂಗೋ ಒಟ್ಟಿನಲ್ಲಿ ನೋಡಿ <laughs> ಆಯಿತಾ. ಇವತ್ತು youtube ಕಡೆಯಿಂದ ಬೆಳ್ ಬೆಳಗ್ಗೆ ಒಂದು mail ಬಂತು. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ಈ ಥರ ಒಂದು ಮೇಲು. ನಿಮ್ಮ ಒಂದು youtube ಚಾನಲ್ ಯಾವ ಇಮೇಲ್ I ಡಿಲಿ ಕ್ರಿಯೇಟ್ ಮಾಡಿರ್ತೀರೋ ಅದಕ್ಕೆ mail ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ ಏನಿದೆ ಈ ಒಂದು ಮೇಲಲ್ಲಿ ಅಂತ ಇವಾಗ ನಾನು ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ ನೋಡೋಣ. ಓಕೆ ಗೈಸ್, ಇವಾಗ ನಾನು ನಿಮಗೆ ಮೇಲ್ನ ತೋರಿಸ್ತಾ ಇದ್ದೀನಿ. ಮೇಲಲ್ಲಿ ಏನಿದೆ ಅಂತ ಇವಾಗ ನಾವು ನೋಡ್ತಾ ಹೋಗೋಣ ಬನ್ನಿ. ಸೊ ಮೊದಲನೇದಾಗಿ Lucky Likesh Yash your September creator monthly newsletter is here ಅಂತ ಇಲ್ಲಿ ನಮಗಿದೆ. ಅಂತಂದರೆ ಸೊ ನಮ್ಮ ಒಂದು ಪ್ರತಿ ತಿಂಗಳು ಡೇಟಾ ನಮಗೆ ಇಮೇಲ್ I D ಮುಖಾಂತರ ಸೊ ಯೂಟ್ಯೂಬರು ನಮಗೆ ಕಳಿಸ್ತಾ ಇರ್ತಾರೆ. ಈ ಒಂದು ಇದರಲ್ಲಿ ಮೇಲಲ್ಲಿ ಸೊ ತುಂಬ ವಿಷಯಗಳಿರುತ್ತೆ, ಕೆಲವೊಂದಷ್ಟು ಅಪ್ಡೇಟ್ಸ್ಗಳಿರುತ್ತೆ. ನಿಮ್ಮ ಒಂದು ಚಾನಲ್ನ ಗ್ರೋ ಮಾಡ್ಕೊಳ್ಳೋದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಟ್ಟಿರ್ತಾರೆ. ಜೊತೆಗೆ ನಿಮ್ಮ ಚಾನಲ್ ಯಾವ ಥರ ರೀಚ್ ಆಗಿದೆ ಅದು ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ಸೊ ಅದನ್ನು ಇವಾಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ, ಯಾವ ಥರ ಅನಾಲಿಟಿಕ್ಸ್ ಇದೆ, ಆಮೇಲೆ ನಮ್ಮ ಚಾನಲ್ ಗ್ರೋ ಮಾಡ್ಕೊಳ್ಳೋದಕ್ಕೆ ಏನೇನು ಟಿಪ್ಸ್ ಕೊಟ್ಟಿದ್ದಾರೆ ಈ ಮಂತು ಅಂತ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ Lucky Likesh Yash years how your channel did last month ಅಂತ ಇದೆ. ಅಂತಂದರೆ ಲಾಸ್ಟ್ ತಿಂಗಳಲ್ಲಿ ನನ್ನ ಒಂದು ಚಾನಲ್ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ. ಸೊ new ಸಬ್ಸ್ಕ್ರೈಬರ್ಸ್ ಬಂದು ನಾಲ್ಕು ಸಾವಿರದ ಆರುನೂರ ಅರವತ್ತಾರು ಬಂದಿದೆ. ಸೊ ಜೊತೆಗೆ ಟೋಟಲ್ ವ್ಯೂಸು ಆರು ಲಕ್ಷದ ಐವತ್ತೆಂಟು ಸಾವಿರ ಬಂದಿದೆ. ಜೊತೆಗೆ ಟೋಟಲ್ ಮಿನಿಟ್ಸ್ ವಾಚ್ ಅಂತಂದರೆ ವಾಚ್ ಟೈಮ್ ಏನಿದೆ, ಸೊ ಇದು ಒನ್ ಪಾಯಿಂಟ್ ತ್ರೀ ಮಿಲಿಯನ್ ಒಂದು ಮಿನಿಟ್ಸ್ ವಾಚ್ ವಾಚ್ ಟೈಮ್ ನನಗೆ ಬಂದಿದೆ. ಸೊ ಇದಿಷ್ಟು ನನ್ನ ಒಂದು last month channel data. So ನಿಮ್ಮ ಒಂದು ಚಾನಲ್ ಡೇಟಾ ಹೇಗಿದೆ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಇದರಲ್ಲಿ ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅನ್ನೋದನ್ನು ಇವಾಗ ನಾವು ನೋಡ್ತಾ ಹೋಗೋಣ ನಿಮ್ಮ ಒಂದು ಚಾನಲ್ನ ಗ್ರೋ ಮಾಡೋದಕ್ಕೆ. ಸೊ ಮೊದಲನೇದಾಗಿ ಇದನ್ನು ಶೇರ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಒಂದು ಕಮ್ಯುನಿಟಿ ಟ್ಯಾಬು ಮತ್ತು ಸೋಷಿಯಲ್ ಮೀಡಿಯಾ, Facebook, Instagram ಎಲ್ಲ ಯೂಸ್ ಮಾಡ್ತಾ ಇರ್ತೀರಲ್ಲ, ಈ ಒಂದು ಡೇಟಾನ ಶೇರ್ ಮಾಡಿ ಅಂತ ಅವರು ಇಲ್ಲಿ ನಿಮಗೆ ಒಂದು ಐಡಿಯಾನ ಕೊಟ್ಟಿದ್ದಾರೆ. ಸೊ ಇದು ಪ್ರತಿ ತಿಂಗಳು ನೀವು ಶೇರ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಯಾವ ಥರ ರೀಚ್ ಆಗಿದೆ ಅನ್ನೋದನ್ನ ಸೊ ನಿಮ್ಮ ಒಂದು ಆಡಿಯನ್ಸಿಗೆ ತೋರಿಸ್ದಂಗೆ ಆಯಿತಾ. ಸೊ ಇವಾಗ ಅಪ್ಡೇಟ್ಸ್ಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ ಬನ್ನಿ. ಸೊ ಇಲ್ಲಿ Lucky Likesh see what's this new this month ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Introducing the thumbnail test and compare ಅಂತ ಇದೆ. ಅಂದರೆ ಇವಾಗ ನೀವು youtube ಲ್ಲಿ ಮೂರು ತಮ್ನೇಲ್ನ ಹಾಕ್ಬೋದು. ಇಷ್ಟು ದಿನ ನೀವೆಲ್ಲ ಒಂದು ವೀಡಿಯೋಗೆ ತಮ್ನೇಲ್ ಹಾಕಬೇಕು ಅಂತಂದರೆ ಒಂದೇ ಫೋಟೋ ಹಾಕೋದಕ್ಕೆ ಸಾಧ್ಯ ಆಗ್ತಾಯಿತ್ತು. ಬಟ್ ಇವಾಗ ಟೆಸ್ಟ್ ಆ್ಯಂಡ್ ಕಂಪೇರ್ ಅಂತ ಬಂದಿದೆ ಆಯಿತಾ. ನಿಮ್ಮ ಒಂದು ವೀಡಿಯೋಗೆ ಮೂರು ತಮ್ನೇಲ್ನ ರೆಡಿ ಮಾಡಿ ಇಟ್ಕೊಂಡು ಆ ಮೂರು ತಮ್ನೇಲ್ನ ಅಪ್ಲೋಡ್ ಮಾಡಿ. ಆ ಮೂರು ತಮ್ನೇಲ್ನ ಅಪ್ಲೋಡ್ ಮಾಡಿದ ಮೇಲೆ ಸೊ ಅದರಲ್ಲಿ ಯಾವುದು ಬೆಸ್ಟು ಚೆನ್ನಾಗಿ ರೀಚ್ ಆಗ್ತಾಯಿದೆ ನಿಮ್ಮ ಒಂದು ವೀಡಿಯೋಗೆ, ವ್ಯೂಸ್ ಯಾವುದರಿಂದ ಬರ್ತಾ ಇದೆ ಅದನ್ನು youtube ಅವರು ನಿಮಗೆ ಡೇಟಾ ತೋರಿಸ್ತಾರೆ. ಆಮೇಲೆ ಅದನ್ನು ನೀವು ಫೈನಲಿ ನೀವು ಟೆಸ್ಟ್ ಆ್ಯಂಡ್ ಕಂಪೇರಿಂದ ನೀವು ಮಾಡ್ಕೋಬೋದು. ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಒಂದು ವೀಡಿಯೋಗೆ ಮೂರು ತಮ್ನೇಲ್ ಹಾಕೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ, ಆಲ್ರೆಡಿ ಚಾನಲಲ್ಲಿದೆ. ಆ ಒಂದು ವೀಡಿಯೋನ ಈ ಕಡೆಯಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಸೊ ಹಾಕೊಳ್ಳಿ ಆಯಿತಾ. ಸೊ ಇದು ಇನ್ನೊಂದು. ಇನ್ನು ನೆಕ್ಸ್ಟ್ ಬಂದು create captivating content with audience insight ಅಂತ ಇದೆ. ಸೊ ಅಂತಂದರೆ ಇವಾಗ ನೀವು ನಿಮ್ಮ ಒಂದು ವೈ ಟಿ ಸ್ಟುಡಿಯೋದಲ್ಲಿ ನೀವು ಆಡಿಯನ್ಸ್ಗಳು ಯಾರು ವೀಡಿಯೋಸ್ಗಳನ್ನ ಜಾಸ್ತಿ ನೋಡ್ತಾ ಇದ್ದಾರೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಅನ್ನೋದು ಕೂಡ ನೋಡ್ಬೋದು. ಜೊತೆಗೆ ಯಾವ ಚಾನಲ್ ನೋಡ್ತಾ ಇದ್ದಾರೆ ನಿಮ್ಮ ಚಾನಲ್ ಬಿಟ್ಟು ಅನ್ನೋದನ್ನು ಕೂಡ ನೋಡ್ಬೋದು. ವೈ ಟಿ ಸ್ಟುಡಿಯೋ ಅನಾಲಿಟಿಕ್ಸಲ್ಲಿ ತೆಗೆದು ನೋಡಿದ್ರೆ ನಿಮ್ಗೆ ಸಿಗುತ್ತೆ, ಆಯಿತಾ? ಸೊ ಅದನ್ನು ಚೆಕ್ಔಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ಥರ ವೀಡಿಯೋಸ್ಗಳು ಇನ್ನೂ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ, ನಿಮ್ಮ ಆಡಿಯನ್ಸ್ಗಳು ಯಾವುದನ್ನು ಇಷ್ಟಪಡ್ತಾ ಇದ್ದಾರೆ ಅಂತ. ಸೊ ಇದ್ರ ಬಗ್ಗೆ ನಾನೊಂದು ನೀವು ಕೇಳ್ತು ಅಂತಂದರೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಸೊ ಅದನ್ನು ಹೇಗೆ ಡೇಟಾ ನೋಡೋದು ಅಂತ, ಸೊ ಅದನ್ನು ನೀವು ಚೆಕ್ಔಟ್ ಮಾಡ್ಬೋದು. ಸೊ ಆಮೇಲೆ ಇಲ್ಲಿ ನೆಕ್ಸ್ಟ್ ಪಾಯಿಂಟಲ್ಲಿ make music videos your with remix ಅಂತ ಇದೆ. ಸೊ ಇದೇನಪ್ಪ ಅಂತಂದರೆ ನೀವು ಯಾವುದೇ ಒಂದು ಶಾರ್ಟ್ ವೀಡಿಯೋಸ್ನ ನೀವು ನೋಡಬೇಕಾದ್ರೆ ಅಲ್ಲಿ ನೀವು ಶೇರ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಅಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ರೀಮಿಕ್ಸ್ ಆಪ್ಷನ್ ಬರುತ್ತೆ, ಕೊಲ್ಯಾಬ್ ಆಪ್ಷನ್ ಬರುತ್ತೆ, ಅದೇ ಥರ ನಿಮಗೆ ಇದು ಏನಪ್ಪ ಕಟ್ ಆಪ್ಷನ್ ಬರುತ್ತೆ. ಸೊ ಈ ಥರ ನಿಮಗೆ ನಾಲ್ಕೈದು ಆಪ್ಷನ್ಸ್ಗಳು ಬರುತ್ತೆ. ಈ ಆಪ್ಷನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಅದಕ್ಕೆ ರಿಯಾಕ್ಟ್ ಮಾಡಿ ಶಾರ್ಟ್ ವೀಡಿಯೋಸ್ಗಳಿಗೆ ರಿಯಾಕ್ಟ್ ಮಾಡ್ಬೋದು, ಕೊಲ್ಯಾಬ್ ಮಾಡ್ಬೋದು, ರೀಕ್ರಿಯೇಟ್ ಮಾಡ್ಬೋದು. ಈ ಥರ ಎಲ್ಲ ನಿಮ್ಗೆ ಆಪ್ಷನ್ಸ್ಗಳಿರುತ್ತೆ. ಸೊ ಹಾಗಾಗಿ ಅದನ್ನು ಮಾಡಿ ನೀವು ನಿಮ್ಮ ಒಂದು ಚಾನಲ್ನ ಗ್ರೋ ಮಾಡ್ಕೊಳ್ಳಿ ಅಂತ ಇವರು ಟಿಪ್ಸ್ನ ಕೊಡ್ತಾ ಇದ್ದಾರೆ ಇಲ್ಲಿ. Next tips tips to get more views ಅಂತ ಅಂದ್ಬಿಟ್ಟು, ಸೊ ನಿಮ್ಮ ಒಂದು ಟೈಟಲ್ಲು, ತಮ್ನೈಲು ಮತ್ತು ಕೊಲಾಬ್ರೇಷನ್ ಮಾಡೋದ್ರಿಂದ ನಿಮ್ಮ ಒಂದು ವ್ಯೂಸ್ನ ಇನ್ಕ್ರೀಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ಈಗ ನೀವು ಒಂದು ಒಳ್ಳೆ ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ ಎಲ್ಲ ಚೆನ್ನಾಗಿ ಹಾಕ್ತೀರಾ ಅಂತಂದರೆ ನಿಮಗೆ ವ್ಯೂಸು ಚೆನ್ನಾಗಿ ಅಪ್ ಆಗುತ್ತೆ ಅನ್ನೋದನ್ನ ಅವರಲ್ಲಿ ನಮ್ಗೆ ಐಡಿಯಾ ಕೊಟ್ಟಿದ್ದಾರೆ, ಆಯಿತಾ? ಸೊ ಆಮೇಲೆ creator on the rise at present ಈ ಲಾ ಈ ತಿಂಗಳಲ್ಲಿ so creator on the rise ಪ್ರತಿ ತಿಂಗಳು ಸೆಲೆಕ್ಟ್ ಮಾಡ್ತಾ ಇರ್ತಾರೆ youtube ಅವರು. ಸೊ ಒಂದು ಪುಷಪ್ನ ಕೊಡೋದಕ್ಕೆ ಇಲ್ಲಿ ಸೂರಜ್ ಬಿ ಎಲ್ ಬ್ಲಾಗ್ಸ್ ಅವ್ರನ್ನ ಈ ಚಾನಲ್ ಲಿಂಕ್ ಮಾಡಿ ಕಳಿಸಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿ ಅವ್ರ ಚಾನಲ್ ಚೆಕ್ಔಟ್ ಮಾಡ್ಬೋದು. ಇವರು ಒಂದು ಸೈಕ್ಲಿಸ್ಟಾಗಿ ಡಾಕ್ಯುಮೆಂಟ್ರಿ ವೀಡಿಯೋಸ್ಗಳನ್ನ ಮಾಡ್ತಾರಂತೆ. ಸೊ ಅದನ್ನು ನೀವು ಅವ್ರ ಚಾನಲಲ್ಲಿ ಚೆಕ್ಔಟ್ ಮಾಡ್ಬೋದು. ಪ್ರತಿ ತಿಂಗಳು ಈ ಥರ ಸೊ youtube ಅವರು ಕ್ರಿಯೇಟರ್ಸ್ಗಳಿಗೆ ಒಂದು ಸಪೋರ್ಟ್ನ ಮಾಡ್ತಾರೆ, ಯಾವುದಾದ್ರೂ ಒಂದು ಚಾನಲ್ ಚೆನ್ನಾಗಿ ಮಾಡ್ತಾರೋರು ವೀಡಿಯೋಸ್ಗಳನ್ನ, ಆಯಿತಾ? ಸೊ ಈ ಇದಿಷ್ಟು ಅಪ್ಡೇಟ್ಸ್ಗಳು ಕೊಟ್ಟಿದ್ದಾರೆ. ಸೊ ಇದಿಷ್ಟು youtube ಮೇಲಲ್ಲಿ ಬಂದಿರುವಂಥದ್ದು, ಆಯಿತಾ, ಈ ತಿಂಗಳಲ್ಲಿ. ಸೊ ನೆಕ್ಸ್ಟ್ ತಿಂಗಳು ಮತ್ತೆ ಬರುತ್ತೆ, ಏನೇನು ಅಪ್ಡೇಟ್ಸ್ಗಳು ಬರುತ್ತೆ ಅದು ನೆಕ್ಸ್ಟ್ ತಿಂಗಳಲ್ಲಿ ವೀಡಿಯೋ ಮಾಡ್ತೀನಿ. ಅಲ್ಲಿ ತನಕ ಸೊ ವೀಡಿಯೋಸ್ಗಳು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Okay, so thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋ ಸಿಗೋಣ. Love you all guys.